ಆ ಮನೆಯಲ್ಲಿ ಮದ್ಯದ ಬಾಟ್ಲಿಯನ್ನ ಸಂಗ್ರಹಿಸಿಡಲಾಗಿದೆ ಅನ್ನೋ ಮಾಹಿತಿ ಬಂದಿತ್ತು. ಮಾಹಿತಿ ಆಧರಿಸಿ ದಾಳಿ ನಡೆಸಿದಂಥ ಚುನಾವಣಾ ಕ್ಷಿಪ್ರ ಕಾರ್ಯಾಚರಣೆ ಪಡೆ ಅಲ್ಲಿ ಹೋದಾಗ ಸಿಕ್ಕಿದ್ದು ಕಂತೆ ಕಂತೆ ನೋಟು. ಧಾರವಾಡದಲ್ಲಿ ಭರ್ಜರಿ ಬೇಟೆಯಾಡಲಾಗಿದ್ದು, ಬರೋಬ್ಬರಿ ಹದಿನೆಂಟು ಕೋಟಿ ರೂಪಾಯಿ ಸೀಸ್ ಆಗಿದೆ.
ನೋಡಿ, ಸರಿಯಾಗ್ ನೋಡಿ, ಒಂದಾದ ಮೇಲೊಂದರಂತೆ ಬ್ಯಾಗ್ಗಳನ್ನ ಇಡ್ತಿದ್ದಾರೆ. ಕಾರಿನೊಳಗೆ ಜೋಪಾನವಾಗಿಟ್ಟು ಕೊಂಡೊಯ್ತಿದ್ದಾರೆ. ಅಷ್ಟಕ್ಕೂ ಇಲ್ಲಿನ ಒಂದೊಂದು ಬ್ಯಾಗ್ನಲ್ಲಿ ಇರೋದು ಒಂದು ಕೋಟಿ, ಇಲ್ಲಿ ಸಿಕ್ಕಿರೋದು ಅನಾಮತ್ತು ಹದಿನೆಂಟು ಕೋಟಿ ಹಣ. IT ಹಾಗೂ ಚುನಾವಣಾ ಅಧಿಕಾರಿಗಳ ಭರ್ಜರಿ ಬೇಟೆ. ಅಕೌಂಟೆಂಟ್ ಮನೆಯಲ್ಲಿದ್ದ ಹದಿನೆಂಟು ಕೋಟಿ ಹಣ ಸೀಸ್. ಹೌದು, ಲೋಕಸಭಾ ಚುನಾವಣಾ ಹೊತ್ತಲ್ಲೇ ಅಧಿಕಾರಿಗಳು ಭರ್ಜರಿ ಬೇಟೆ ಆಡಿದ್ದಾರೆ. ಧಾರವಾಡದ ದಾಸನಕೊಪ್ಪ ಸರ್ಕಲ್ ಬಳಿಯ ಬಸವರಾಜ ದತ್ತೂನವರ ಮನೆ ಮೇಲೆ ನಿನ್ನೆ ಸಂಜೆ ಚುನಾವಣಾ ವಿಚಕ್ಷಣಾ ದಳ ಅಧಿಕಾರಿಗಳು ದಾಳಿ ನಡೆಸಿದ್ರು. ಈ ವೇಳೆ ಹದಿನೆಂಟು ಕೋಟಿ ಹಣ ಪತ್ತೆ ಆಯಿತು. ಬಳಿಕ IT ಅಧಿಕಾರಿಗಳಿಗೆ ಕೇಸ್ ಹಸ್ತಾಂತರಿಸಿದ್ರು. ಸುಮಾರು ಇಪ್ಪತ್ತು ಅಧಿಕಾರಿಗಳು ಇಡೀ ರಾತ್ರಿ ದತ್ತು ಅವರ ಮನೆಯಲ್ಲಿ ಕಾರ್ಯಾಚರಣೆ ನಡೆಸಿದ್ರು. ಮಷೀನ್ ಮೂಲಕ ಹಣ ಎಣಿಕೆ ಮಾಡಿದ್ರು. ಇನ್ನು ಬಸವರಾಜ ದತ್ತೂನವರ ಮನೆಯಲ್ಲಿ ಸಿಕ್ಕಿರುವ ಹದಿನೆಂಟು ಕೋಟಿ ಹಣವನ್ನ ಸೀಸ್ ಮಾಡಿದ್ದು ಹುಬ್ಬಳ್ಳಿಯ ಕೇಶವಾಪುರದ ಎಸ್ಬಿಐ ಬ್ಯಾಂಕ್ಗೆ ರವಾನಿಸಿದ್ರು. ಹದಿನೆಂಟು ಕೋಟಿ ಹಣವನ್ನ ಹದಿನೆಂಟು ಬ್ಯಾಗ್ಗಳಲ್ಲಿ ತುಂಬಿ ಪೊಲೀಸರ ಭದ್ರತೆಯಲ್ಲಿ ಸಾಗಿಸಿದ್ರು. ಬಸವರಾಜ ದತ್ತು ಗುತ್ತಿಗೆದಾರ ಯೋಬಿ ಶೆಟ್ಟಿ ಅವರ ಅಕೌಂಟೆಂಟ್. ಹೀಗಾಗಿ ದತ್ತು ಮನೆ ಸಮೀಪದಲ್ಲೇ ಇರುವ ಯೋಬಿ ಶೆಟ್ಟಿ ಅವರ ಕಚೇರಿ ಮೇಲೂ IT ದಾಳಿ ನಡೆಸಿ ಪರಿಶೀಲನೆ ನಡೆಸಿತು. ಮಂಗಳೂರಿನ ಉಪ್ಪಂದ ಮೂಲದ ಯೋಬಿ ಶೆಟ್ಟಿ ಅವರ ಮನೆ ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲೂ IT ದಾಳಿ ನಡೆದಿತ್ತು. ಸದ್ಯ ಇಷ್ಟೊಂದು ಹಣವನ್ನ ಇವಾಗ ಸಂಗ್ರಹಿಸಿದ್ದೇಕೆ ಅನ್ನೋದು ಸಂಶಯ ಮೂಡಿಸಿದೆ. ಚುನಾವಣಾ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಪರಿಶೀಲನೆಗೆ ಇಳಿದಿದ್ದಾರೆ. Narasimhamurthy Pyati, T V nine, Dharwad.